ಸರ್ ಹೇಳಿ, ಈಗ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹೊಸ ಅಲೆ ಸೃಷ್ಟಿಯಾಗಿದೆ. MP ಅವರು ಗೆದ್ದಿದ್ದಾರೆ Shobha Karandlaje. ಸಾಕಷ್ಟು ಹೋರಾಟಗಳಿದ್ದವು, ಗೋ ಬ್ಯಾಕ್ Shobha Karandlaje, ನಾವು ಗೆದ್ದೇ ಗೆಲ್ತೀವಿ, ಎಸ್ ಟಿ ಸೋಮಶೇಖರ್ ಭಾಳ ಕೆಲಸ ಮಾಡ್ತಾರೆ, ಯಶವಂತಪುರದಲ್ಲಿ ಲೀಡ್ ಬರುತ್ತೆ ಅನ್ನೋ ಮಾತುಗಳು ಬಹಳ ಚೆನ್ನಾಗಿ ಓಡಾಡ್ತಾ ಇತ್ತು. ಕೊನೆಗೆ ಯಶವಂತಪುರದಲ್ಲಿ ಬಿಜೆಪಿಗೆ ಲೀಡ್ ಬಂದಿದೆ. ಇದರ ಬಗ್ಗೆ ಏನು ಹೇಳ್ತೀರಿ?
ಯಶವಂತಪುರ ಕ್ಷೇತ್ರದ ಮತದಾರರು ಬುದ್ಧಿವಂತರಿದ್ದಾರೆ. ಯಾರಿಗೆ ಮತ ಹಾಕಬೇಕು, ಯಾರಿಗೆ ಮತ ಹಾಕಬಾರ್ದು, ಯಾವ ಟೈಮಲ್ಲಿ ಯಾವ ಪಕ್ಷಕ್ಕೆ ಮತ ಹಾಕಬೇಕು ಅಂತಕ್ಕಂಥ ತಿಳ್ಕೊಳ್ಳೋಂಥ ಬಹಳ ಬುದ್ಧಿವಂತರು ಯಶವಂತಪುರ ಕ್ಷೇತ್ರದಲ್ಲಿದ್ದಾರೆ. ಅದರಂತೆ ಭಾರತೀಯ ಜನತಾ ಪಾರ್ಟಿಯ NDA ಅಭ್ಯರ್ಥಿಯಾದಂಥ ಶೋಭಾ ಮೇಡಮ್ನವ್ರವ್ರಿಗೆ ಎರಡೂ ಪಕ್ಷದ ಮುಖಂಡರುಗಳು ಒಟ್ಟಾಗಿ ಸೇರಿ ಇವತ್ತು ಒಂದು ಒಳ್ಳೆ ಬಹುಮತವನ್ನು ಕೊಟ್ಟಿದ್ದಾರೆ ನಮ್ಮ ಕ್ಷೇತ್ರದಲ್ಲಿ.
ಜೊತೆಗೆ ಈಗ ಬರ್ತಕ್ಕಂಥ ಏನು ಸ್ಥಳೀಯ ಚುನಾವಣೆಗಳು ತಮಗೆ ದೊಡ್ಡ ಸವಾಲು ಅಂತಾನೆ, ಸೀಟ್ ಹಂಚಿಕೆಯಲ್ಲಿ ಬಹಳ ದೊಡ್ಡ ಸವಾಲುಗಳನ್ನು ಎದುರಿಸಲಾಗುತ್ತೆ ಅಂತ.
ಅದರಲ್ಲಿ ಎರಡು ಮಾತೇ ಇಲ್ಲ. ಎಲ್ಲ ಎರಡೂ ಕಡೆ ಪಕ್ಷದ JDS ಮತ್ತು BJPಯಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಅಭ್ಯರ್ಥಿಗಳಿದ್ದಾರೆ. ಆದರೂ ಕೂಡ ಒಂದು ಚಾಲೆಂಜಾಗಿ ತಗೊಂಡು ಅನ್ಯೋನ್ಯತೆಯಿಂದ ಎರಡೂ ಪಾರ್ಟಿಯನ್ನು ಮುಖಂಡರುಗಳನ್ನ ಕೂರಿಸಿ ಯಾರ ಪಕ್ಷದಲ್ಲಿ ಯಾವ ಭಾಗದಲ್ಲಿ ಯಾವ ಪಕ್ಷದಿಂದ ಹಾಕಬೇಕು, ಸುಲಭ ಗೆಲುವಿಗೆ ಸುಲಭ ಯಾವುದು ಯಾವ ಭಾಗದಲ್ಲಿ ಆಗ್ತದೆ ಅನ್ನೋಕ್ಕಂಥ ಮಾನದಂಡ ಇಟ್ಕೊಂಡು, ಅಭ್ಯರ್ಥಿಯ ಮಾನದಂಡ ಇಟ್ಕೊಂಡು ಮುಖಂಡರುಗಳ ಜೊತೆ ಸೇರಿ ನಮ್ಮ ಆ ಒಂದು ಪ್ರಕ್ರಿಯೆಯನ್ನು ಮುಗಿಸ್ತೇವೆ, ಯಶಸ್ವಿಯಾಗಿ ಮುಗಿಸ್ತೀವಿ.
ಈಗ Shobha Karandlaje ಅವರು MP ಆಗಿ ಗೆದ್ದಿರೋದ್ರಿಂದ ಒಂದಷ್ಟು ಯಶವಂತಪುರ ಬಿಜೆಪಿಯಲ್ಲಿ ಬದಲಾವಣೆಯ ಗಾಳಿ ಬೀಸಬಹುದಾ ಅಂತ?
100%. ಇವರು ಶೋಭಾ ಮೇಡಮ್ನವರು 2008ರಿಂದ 13ರವರೆಗೂ ಏನು ಈ ಭಾಗದಲ್ಲಿ ಕೆಲಸ ಮಾಡಿದರು, ಆ ಒಂದು ಮಾನದಂಡ ಇಟ್ಕೊಂಡು ಎಲ್ಲ ಕೂಡ ಈಗ BJP ಪಕ್ಷಕ್ಕೆ ಮತವನ್ನು ಹಾಕಿದ್ದಾರೆ. ಒಂದು ಹೊಸ ಹುರುಪು ಈ ಒಂದು ಕ್ಷೇತ್ರದಲ್ಲಿ ಬಂದಿದೆ. ಅದನ್ನ ಇಟ್ಕೊಂಡು ಮುಂದಿನ ದಿವಸದಲ್ಲಿ ಇನ್ನೂ ಯಶಸ್ವಿಯಾಗಿ ಪಕ್ಷವನ್ನು ಕಟ್ಟತಕ್ಕಂಥ ಕೆಲಸವನ್ನು ನಮ್ಮೆಲ್ಲರೂ ಕೂಡ ಸೇರ್ಕೊಂಡು ಮಾಡ್ತೇವೆ.
ಸರಿ, ಕಾಂಗ್ರೆಸ್ ಮತ್ತು ಎಸ್ ಟಿ ಸೋಮಶೇಖರ್ ಬಣಕ್ಕೆ ಬಹಳ ದೊಡ್ಡ ಹಿನ್ನಡೆ ಆಗಿರ್ತಕ್ಕಂಥದ್ದು, ಇದ್ರ ಬಗ್ಗೆ ಏನು ಹೇಳುತ್ತೆ?
ಅದು ಹಿನ್ನಡೆನೋ ಮುನ್ನಡೆನೋ ನೀವು ಅವ್ರನ್ನೇ ಕೇಳ್ಕೊಂಡ್ರೆ ಒಳ್ಳೆಯದು. ನಾವು ಅಷ್ಟು ದೊಡ್ಡವರಲ್ಲ, ಕಾಂಗ್ರೆಸ್ ಪಕ್ಷದ ಮಾತಾಡೋಷ್ಟು ದೊಡ್ಡವರಲ್ಲ. BJP ಪಕ್ಷದ ಬಗ್ಗೆ ಹೇಳಿ, NDA ಪಕ್ಷದ ಮೈತ್ರಿ ಬಗ್ಗೆ ಹೇಳಿ, ನಾವು ಕೂಲಂಕಷವಾಗಿ ಹೇಳ್ತೀವಿ.
ಸರ್, JDS ಇಂದ ನೂತನವಾಗಿ MLC ಆಗಿದ್ದಾರೆ ಜವರೇಗೌಡರು, ಅವ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಸತತವಾಗಿ ಒಂದೇ ಪಕ್ಷದಲ್ಲಿದ್ದು 4 ಬಾರಿ ಸೋತರೂ ಕೂಡ ಮುಂದೆ ಇನ್ನೊಂದು ಚುನಾವಣೆಯನ್ನು ಎದುರಿಸ್ತೀನಿ ಅಂತಕ್ಕಂಥ ಧೈರ್ಯ ಎಲ್ಗೂ ಇರೋದಿಲ್ಲ.
ಒಂದೇ ಪಕ್ಷದಲ್ಲಿದ್ದು ಚುನಾವಣೆಯಲ್ಲಿ ನಿಂತು ಸೋತರೂ ಕೂಡ, ಅತಿ ಹೆಚ್ಚು ಮತಗಳನ್ನ ತಗೊಂಡು ಸೋತರೂ ಕೂಡ, ಈಗ ಕುಮಾರಸ್ವಾಮಿಯವರವರು ಅವರ ಪಕ್ಷದಿಂದ MLC ಮಾಡಿದ್ದಾರೆ. ಮೊದಲನೇದಾಗಿ ಈಗಾಗಲೇ ನಮಗೆ ಧನ್ಯವಾದನ ಅರ್ಪಿಸಿದ್ದೇವೆ ಅವರಿಗೆ. ಇನ್ನು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸ್ಥಾನ ಸಿಗಲಿ, ಒಳ್ಳೆಯ ಅಧಿಕಾರಕ್ಕೆ ಏರಲಿ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಸರ್, ಈಗ ಸ್ಥಳೀಯ ಜಿಲ್ಲಾ ಪಂಚಾಯತಿಗೆ ನೀವೇನಾದರೂ ಆಕಾಂಕ್ಷಿ ಆಗಿದ್ದೀರಾ ಈಗ?
ಅದು ಪಕ್ಷ ತೀರ್ಮಾನ ಮಾಡಿದ್ರೆ JDS ಮತ್ತು BJP ಪಕ್ಷದವರು ಎರಡೂ ಸೇರಿ ನನಗೆ ಎಲ್ಲಿ ಕೊಟ್ಟರು ಕೂಡ, ಈ ಕ್ಷೇತ್ರದಲ್ಲಿ ಎಲ್ಲಿ ಕೊಟ್ಟರು ಕೂಡ ನಾನು ರೆಡಿ ಇರ್ತೀನಿ. ಕೊಡದಿರೂ ಕೂಡ ಪಕ್ಷದ ಕೆಲಸ ಮಾಡ್ಕೊಂಡು ಹೋಗ್ತೀನಿ.